ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಅಕ್ಷಯ ತೃತೀಯದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿದೆ. ಪೂಜೆ ತಿಂಡಿ ಎಲ್ಲ ಆದಮೇಲೆ ನಾನು ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತಿನ ದಿನ ಈ ಅಕ್ಷಯ ತೃತೀಯಗೆ ನಾನು ಏನೆಲ್ಲ ಗೋಲ್ಡ್ನ ಶಾಪಿಂಗ್ ಮಾಡಿದೆ, ಯಾವ ರೀತಿ ಮಾಡಿದೆ ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಅಕ್ಷಯ ತೃತೀಯಗೆ ನಾನು ಮದುವೆ ಆದಮೇಲೆ ತೊಗೊಂಡಂಥ ಮೊದಲ ಗಿಫ್ಟ್ ಅಂತಲೇ ಹೇಳ್ಬೋದು. ಇಷ್ಟು ವರ್ಷದಲ್ಲಿ ನಾವು ಅಕ್ಷಯ ತೃತೀಯ ದಿನ ಏನೂ ತೊಗೊಳಕ್ಕಾಗ್ತಿರ್ಲಿಲ್ಲ. ಮುಂದೆ ವೀಡಿಯೋನ ನೋಡಿ ಗೊತ್ತಾಗುತ್ತೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ನಿನ್ನೆದೇ ವಿಡಿಯೋ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಡೇ. ನಿನ್ನೆ ಎಂಗೇಜ್ಮೆಂಟ್ ಎಲ್ಲ ಮುಗ್ದಾಯಿತು. ಹೂ ಮುಡಿಸೋ ಶಾಸ್ತ್ರ ಎಲ್ಲ ಆಯಿತು. ಸಂಜೆ ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ನಿನ್ನೆ ಎಲ್ಲ ಹೂ ಮುಡಿಸೋ ಶಾಸ್ತ್ರ ಎಲ್ಲ ಆಯಿತು. ಅಂದರೆ ಎಂಗೇಜ್ಮೆಂಟ್ ಥರ ಏನೂ ಮಾಡಲಿಲ್ಲ, ನಾರ್ಮಲ್ ಹುಡುಗಿ ನಮ್ಮದು ಅಂಥೇಳಿ ಹೂ ಮುಡಿಸೋ ಶಾಸ್ತ್ರನ ಮಾಡಿಕೊಂಡು ಬಂದಿದ್ದಾಯಿತು. ಯಾಕಂದರೆ ಎಂಗೇಜ್ಮೆಂಟು ಸದ್ಯಕ್ಕೆ ಎಂಗೇಜ್ಮೆಂಟ್ ಎಲ್ಲ ಏನೂ ಇಲ್ಲ, ಒಂದೇ ಸತಿ ಮದುವೆ. ಏಕೆಂದರೆ ಬೇಗ ಮುಹೂರ್ತ ಸಿಕ್ತು. ಬೇಗ ಅವ್ರಿಗೆ ಮದುವೆ ಸೆಟ್ ಆಗಿದ್ರಿಂದ ಈ ಜೂನಲ್ಲೇ ಮದುವೆ ಸೆಟ್ ಆಗೋಯ್ತು. ಹಾಗಾಗಿ ಎಂಗೇಜ್ಮೆಂಟೆಲ್ಲ ಏನೂ ಬೇಡ ಅಂತೇಳಿ ನಿನ್ನೆ ಹೋಗಿ ಹೂ ಮುಡಿಸೋ ಶಾಸ್ತ್ರನ ಮುಗಿಸ್ಕೊಂಡು ಬಂದ್ವಿ. ನಿನ್ನೆ ಹೋಗಿ ಹೂ ಮುಡಿಸೋ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಈಗ ಒಂದು 15 ಡೇಸಿಂದ ಈ ಪ್ರೋಸೆಸ್ಸಿಂಗ್ ಎಲ್ಲ ನಡೀತಾ ಇರೋದು. ಬೇಗನೆ ಫಿಕ್ಸ್ ಆಯಿತು, ಅದೊಂದು ಖುಷಿ. ಏಕೆಂದರೆ ಕೆಲವ್ರಿಗೆ ಸುಮಾರು ಒಂದು 2-3 ವರ್ಷ, 5 ವರ್ಷ ಆದರೂ ಕೂಡ ಹುಡುಗೀರು ಸಿಕ್ಕಿರಲ್ಲ. ಏಕೆಂದರೆ ನಮ್ಮ ಫ್ಯಾಮಿಲೀಲಿ ನನ್ನ ಮೈದನ್ಗೆ, ಅಂದರೆ ನಮ್ಮ ಯಜಮಾನ್ರು ತಮ್ಮನಿಗೇನೆ ಒಂದು 5 ಇಯರ್ಸಿಂದ ನಾವು ಹುಡುಗಿನ ಹುಡುಕ್ತಾ ಇದ್ದೀವಿ. ಅವ್ನಿಗಿನ್ನೂ ಹುಡುಗಿ ಸೆಟ್ ಆಗಿಲ್ಲ. ಇವನು ನಮ್ಮ ಅಕ್ಕನ ಮಗನಿಗೆ ತುಂಬ ಬೇಗ ಸೆಟ್ ಆಯಿತು. ಜಸ್ಟ್ ಅವನಿಗೆ ಇವಾಗ 28 ಇಯರ್ಸು, 26 ಇಯರ್ಸು. ಅವನಿಗೆ ನೋಡ್ತಾ ಇರೋಣ ಅಂಥೇಳಿ ಫಸ್ಟಿಗೆ ಇದೇ ಹುಡುಗಿ ಮೊದಲನೇ ಹುಡುಗಿ ಹೋಗಿ ನೋಡಿರೋದು. ಬಟ್ ಮೊದಲನೇ ಹುಡುಗಿನೇ ಸೆಟ್ ಆಯಿತು. ಈಗ ಮದುವೆನೂ ಕೂಡ ಫಿಕ್ಸ್ ಆಗೋಯ್ತು. ಹಾಗೆ ನಾವು ತುಂಬ ವರ್ಷದಿಂದ ನಾವು ನಮಗೆ ಬೇಕು ಅಂತ ಹುಡುಕ್ತಾ ಇರ್ತೀವಿ, ಸಿಗ್ತಿರಲ್ಲ. ಅವರು ನೋಡೋಣ, ಅಂದರೆ ಇವಾಗಿಂದ ಹುಡ್ಕೋಣ, ಬೇಗ ಬೇಗ ಎಲ್ಲೂ ಸೆಟ್ ಆಗ್ತಿಲ್ಲ, ಈಗ ಹುಡುಗಿರು ಎಲ್ಲೂ ಸಿಗ್ತಾ ಇಲ್ವಲ್ಲ, ಹಾಗಾಗಿ ಅವರು ಆ ಒಂದು ಥಿಂಕಿಂಗಲ್ಲಿ ಹುಡುಗಿನ ಹುಡ್ಕಕ್ಕೆ ಶುರು ಮಾಡಿದರು. ಬಟ್ ಅದು ಮೊದಲನೇ ಹುಡುಗಿಗೆ ಫಿಕ್ಸ್ ಆಯಿತು. ಈಗ ಏನು ಮಾಡೋಕ್ಕಾಗಲ್ಲ. ಸೊ ಬೇಗ ಒಂದು ಇದು ಬಂದಿದೆ, ಲಗ್ನ ಕೂಡ ಬಂದಿದೆ ಅಂದಾಗ ಸೊ ಮಾಡೋದು ಸರಿ ಅಂತೇಳಿ ನೆಕ್ಸ್ಟು ಜೂನಿಗೆ ಮದುವೆನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಜಸ್ಟ್ ಇನ್ನು ಒಂದೇ ತಿಂಗಳಿರೋದು. ಹಾಗಾಗಿ ಇವತ್ತು ನಾನೇನು ಮಾಡಿದ್ದೀನಿ ಅಂದರೆ, ಸೊ ನಾನೊಂದು ನಿರ್ಧಾರ ತಗೊಂಡೆ. ಇನ್ಮೇಲೆ ಸ್ವಲ್ಪ ನಮ್ಮದು ಎಲ್ಲ ಪ್ರೊಸೆಸಿಂಗ್ ನಡ್ಸ್ಕೋಬೇಕಲ್ವ. ಸೊ ನಮ್ಮದು ಸೀರೆ ರೆಡಿ ಮಾಡ್ಕೊಳ್ಳೋದಾಗ್ಬೋದು, ಒಡವೆ ರೆಡಿ ಮಾಡ್ಕೊಳ್ಳೋದಾಗ್ಬೋದು, ಅದನ್ನು ನಾವು ಮಾಡ್ಕೋಬೇಕಾಗತ್ತೆ. ಸೊ ನಾನು ಇಷ್ಟು ದಿನ ನನ್ನ ಮದುವೆ ಆಗಿ 10 ವರ್ಷ ಆಯಿತು. ಸೊ 10 ವರ್ಷದಿಂದನೂ ನಾನು ಈ ರೀತಿ ಕರಿಮಣಿ ಸರನೇ ಹಾಕ್ಕೊಂಡಿರೋದು. ಸೊ ನನಗೆ ಗೊತ್ತಿಲ್ಲ, ಅದು ಒಂದು ಟೈಮ್ ಅಂತನೋ ಏನು ಅಂತಲೇ ಗೊತ್ತಿಲ್ಲ. ಆವಾಗಿಂದನೂ ನಾನು ಕರಿಮಣಿ, ನನಗೆ ಆ್ಯಕ್ಚುಲಿ ಕರಿಮಣಿ ಸರ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಕರಿಮಣಿ ಸರನೇ ನಾನು ಜಾಸ್ತಿ ಯೂಸ್ ಮಾಡೋದು. ಬೇರೆ ಆರ್ಟಿಫಿಷಿಯಲ್ಲು ಈ ಚೈನ್ಗಳೆಲ್ಲ ಬರುತ್ತಲ್ಲ, ಸೊ ಅದು ಯಾವುದು ನನ್ನ ಸ್ಕಿನ್ಗೆ ಆಗೋದೇ ಇಲ್ಲ, ಫುಲ್ ಅಲರ್ಜಿ ಆಗುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಯೂಸ್ ಮಾಡೋದೇ ಇಲ್ಲ. ಮತ್ತು ಅದಕ್ಕೋಸ್ಕರ ನಾನು ಕರಿಮಣಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಕರಿಮಣಿನೇ ಹಾಕಿರ್ತೀನಿ. ಸೊ 10 ವರ್ಷ ಆಯಿತು. ಸೊ 10 ವರ್ಷ ತುಂಬಿ 11ನೇ ವರ್ಷಕ್ಕೆ 11ನೇ ವರ್ಷ ನಡೀತಾ ಇದೆ. ಸೊ ಇಲ್ಲಿವರೆಗೂ ಆಯಿತು. ನನ್ನ ಒಂದು ಆಸೆ ಏನಿತ್ತು, ಒಂದು ಚೈನ್ ಮಾಡಿಸ್ಕೋಬೇಕು, ಅಂದರೆ ಮಂಗಲ್ಯ ಚೈನ್ ಮಾಡಿಸ್ಕೋಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಪ್ರತಿಯೊಂದು ಹೆಣ್ಮಕ್ಳಿಗೂ ಅದೊಂದು ಆಸೆ ಇರುತ್ತಲ್ವ, ಹಾಗಾಗಿ ನನಗೂ ಕೂಡ ಆಸೆ ಇದೆ. ಬಟ್ ನಾನೀಗ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಈಗಿನ ಚಿನ್ನ ಒಡವೆ ರೇಟ್ ನೋಡಿದ್ರೆ 7,500 ಆಗಿದೆ. ಸೊ 7,500ದಲ್ಲಿ ನಾವು 1 ಗ್ರಾಮ್ ಚಿನ್ನ ಕೂಡ ನಾವು ತೊಗೊಳಕ್ಕಾಗಲ್ಲ ಈಗಿನ ಒಂದು ಸಿಚುವೇಷನಲ್ಲಿ. ಹಾಗಾಗಿ ಏನು ಮಾಡಬೇಕು ಇವಾಗ ನಮಗೂ ಏನೂ ಗೊತ್ತಿಲ್ಲ. ಈ ಒಂದು <laughs> ಮದುವೆಗೆ ಹಾಕ್ಕೊಳ್ಳೇಬೇಕು, ನನಗೆ ನನ್ನ ಮಂಗಲ್ಯ ಚೈನ್ ಮಾಡಿಸ್ಬೇಕು ಅನ್ನೋದೊಂದು ತಲೇಲಿ ಬಂದುಬಿಟ್ಟಿದೆ. ಸೊ ಇಷ್ಟು ವರ್ಷ ನನಗೆ ಅದೆಲ್ಲ ಇರಲಿಲ್ಲ, ಬಟ್ ಇವಾಗ ಅದೊಂದು ತಲೆಗೆ ಬಂದಿದೆ. ಬಟ್ ನನಗೆ ಬೇಜಾರಾಗುವ ಹಾಗೆ ಯಾರೂ ಏನೂ ಮಾತಾಡಿಲ್ಲ. ನಾನು ಹೇಗಿದ್ದೀನಿ ಹಾಗೇ ಇದ್ದೀನಿ. ಬಟ್ ನನಗೆ ಹರ್ಟ್ ಆಗೋ ಥರ ನನಗೆ ಯಾವತ್ತೂ ಯಾರೂ ಏನೂ ಮಾತಾಡಿಲ್ಲ. ಬಟ್ ಏನೋ ಗೊತ್ತಿಲ್ಲ, ಈ ಸತಿ ನಾನು ಮದುವೆಗೆ ಅಂತ ನಾನು ಚೈನ್ನ ಮಾಡಿಸ್ಕೊಳ್ಳೋಣ ಅಂತ ತುಂಬ ಅದು ತಲೆಗೆ ಬಂದ್ಬಿಟ್ಟಿದೆ. ನಿನ್ನೆಯಿಂದ ಫುಲ್ ಅದೇ ಯೋಚನೆ ಆಗಿದೆ. ಹಾಗಾಗಿ ನಿನ್ನೆಯಿಂದ ನಾನೇನು ಯೋಚನೆ ಮಾಡ್ತಿದ್ದೀನಿ ಅಂದರೆ, ಸೊ ಸಿಂಪಲಾಗಿ ಕಡಿಮೆ ಗ್ರಾಮಲ್ಲಿ ಒಂದು ಮಂಗಲ್ಯ ಸರನ ಮಾಡಿಸ್ಕೊಳ್ಳೋಣ ಅಂತ. ನಾವಿವಾಗ ಒಂದು 30 ಗ್ರಾಮಲ್ಲಿ ಮಾಡಿಸ್ಕೋತೀನಿ ಅಂದರೂ ಕೂಡ ಸುಮಾರು ಒಂದು 2.5 ಲಕ್ಷದವರೆಗೂ ನಮಗೆ ದುಡ್ಡು ಬೇಕಾಗುತ್ತೆ. ಸೊ ಅಷ್ಟೊಂದೆಲ್ಲ ನಾವು ಇವಾಗ ಕೈಯಲ್ಲಿ ದುಡ್ಡು ಇಟ್ಕೊಂಡು ನಾವು ಮಾಡೋಕ್ಕಾಗಲ್ಲ. ಸೊ ಕೈಯಲ್ಲಿ ದುಡ್ಡು ಇಲ್ಲವೂ ಇಲ್ಲ. ಹಾಗಾಗಿ ಈಗ ಏನು ಮಾಡೋಣ ಅಂತ ನನ್ನ ಪ್ಲ್ಯಾನ್ ಏನಿದೆ ಅಂದರೆ, ಸೊ ನನ್ನ ಹತ್ರ ಒಂದು ನೆಕ್ಲೆಸ್ ಇದೆ. ಸೊ ಆ ನೆಕ್ಲೆಸ್ನ ನಾನು ಸಾಮಾನ್ಯ ಬಳಸ್ತಾ ಇಲ್ಲ ಅದನ್ನು. ಸೊ ಬಳಸ್ತಾ ಇಲ್ಲ ಅಂದರೆ ಹೊರಗಡೆ ಫಂಕ್ಷನ್ಗೆಲ್ಲಾದರೂ ಹೋದಾಗ ಹಾಕೋತೀನಿ. ನಿನ್ನೆ ಹಾಕ್ಕೊಂಡಿರಲಿಲ್ಲ, ಬೇಡ ಅಂತ ಹೇಳಿ, ಏಕೆಂದರೆ ಸೆಕೆ ಅಲ್ವಾ, ಸೊ ಅದು ತುಂಬ ಕತ್ತಿಗೆ ಕೊರಿಯುತ್ತೆ. ಹಾಗಾಗಿ ಸೆಕೆಯಲ್ಲಿ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಬೇಡ ಅಂಥೇಳಿ ನಿನ್ನೆ ಹಾಕಿರಲಿಲ್ಲ.
ಹಾಗಾಗಿ ಅದು ನೆಕ್ಲೆಸ್ಸು ಎಲ್ಲಾದರೂ ಹೊರಗಡೆ ಹೋದಾಗ ಮಾತ್ರ, ಫಂಕ್ಷನ್ಸ್ಗಳಿಗೆ ಹೋದಾಗ ಮಾತ್ರ ಹಾಕೋತಾ ಇದ್ದೆ, ಮತ್ತು ತಂದು ಅಲ್ಲೇ ಬಿಚ್ಚಿಡ್ತಾ ಇದ್ದೆ. ಸೊ ಅದು ಸುಮಾರು ನಾನು ಮಾಡಿಸಿದ್ದಲ್ಲ, ಅಮ್ಮ ನನಗೆ ಫಸ್ಟು ಕೊಡಿಸಿದಂಥ gold ಅದು. ಅಂದರೆ ನನ್ನ ಮೆಚ್ಯೂರ್ಡ್ ಟೈಮಲ್ಲಿ, ನಾನು ಏನು ಮೆಚ್ಯೂರ್ಡ್ ಆಗುತ್ತೆ, ಸೊ ಆ ಟೈಮಲ್ಲಿ ನನಗೆ ಕೊಡಿಸಿದಂಥ ಚಿನ್ನ ಅದು. ಸೊ ಹಾಗಾಗಿ ಅದನ್ನು ಕಳಿಬಾರ್ದು ಅಂತ ನನ್ನ ಒಂದು ಮೈಂಡ್ಸೆಟ್ಟು. ಯಜಮಾನ್ರು ತುಂಬ ದಿನದಿಂದ ಹೇಳ್ತಾಯಿದ್ರು, ಅದನ್ನು ರೀಪ್ಲೇಸ್ ಮಾಡಿ ಬೇರೆ ಚೈನ್ ಮಾಡಿಸ್ಕೊಡ್ತೀನಿ, ಸುಮ್ಮನೆ ಮನೇಲಿ ಇಟ್ಟಿರ್ತೀಯಲ್ವ, ಅದನ್ನು ಡೈಲಿ ಯೂಸಿಗೆ ಹಾಕೊಳ್ಳೋ ಥರ ಆಗುತ್ತೆ ಅಂತ. ಬಟ್ ನನಗೆ ಯಾಕೋ ಅದು ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಈಗ ಏನೂ ಮಾಡೋಕ್ಕಾಗಲ್ಲ, ಈಗ ಅದನ್ನೇ ರೀಪ್ಲೇಸ್ ಮಾಡಿ ಚೈನ್ ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಆಗಿದ್ದೀನಿ ನಿನ್ನೆಯಿಂದ. ಸೊ ಹಾಗಾಗಿ ಇವತ್ತು ಹೋಗಿ ನೋಡೋಣ. ಯಜಮಾನ್ರು ಹೇಳಿದ್ದಾರೆ ಅವ್ರಿಗೆ ಗೊತ್ತಿರೋರ ಹತ್ರ ಮಾಡಿಸ್ಕೊಡ್ತೀನಿ, ಕಡಿಮೆ ಗ್ರಾಮಿಗೆ ತುಂಬ ಚೆನ್ನಾಗಿ ಮಾಂಗಲ್ಯ ಚೈನ್ ಮಾಡಿಸ್ಕೊಡ್ತಾರೆ ಅಂತ. ಸೊ ಈಗ ನನ್ನ ಹತ್ರ ಇರುವಂಥ ನೆಕ್ಲೆಸ್ಸು ಸುಮಾರು ಒಂದು 19 ಗ್ರಾಮ್ ಇಲ್ಲ 20 ಗ್ರಾಮ್ ಇದೆ ಅನ್ಕೋತೀನಿ, ಆಲ್ಮೋಸ್ಟ್ 19 ಗ್ರಾಮ್ ಇದೆ ಅನ್ಕೋತೀನಿ. ಹಾಗಾಗಿ ಅದನ್ನು ರೀಪ್ಲೇಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ಇನ್ನೊಂದು 2-3 ಗ್ರಾಮ್ ಜಾಸ್ತಿ ಹಾಕಿ ಮಾಡಿಸೋಣ ಚೈನ್ನ ಅಂತ ಆಲ್ಮೋಸ್ಟ್ ನಿನ್ನೆ ರಾತ್ರಿಯಿಂದ ಡಿಸೈಡ್ ಆಗಿದ್ದೀವಿ ಇಬ್ಬರು. ಸೊ ಹಾಗಾಗಿ ನೋಡಿ, ಸೊ ಇದು ಕೂಡ ತೋರಿಸ್ತೀನಿ, ನೋಡ್ಬೋದು. ಇದು ತುಂಬ ಹಳೆಯ ಡಿಸೈನು, ಫುಲ್ಲು ಪ್ಲೇನ್ ಇದೆ. ಸೊ ಇದು ಅಮ್ಮ ನನಗೆ ಮಾಡಿಸ್ಕೊಟ್ಟಿದ್ದು, ಇದು ಅಮ್ಮ ನನಗೆ ಮಾಡಿಸಿದಂಥ ನೆಕ್ಲೆಸ್ಸು. ಫಸ್ಟು ಜ್ಯುವೆಲರಿ ನನಗೆ ಅಮ್ಮ ತಕ್ಕೊಟ್ಟಿದ್ದು. ಆಲ್ಮೋಸ್ಟು ಕಿವಿ ಓಲೆ ಎಲ್ಲ ಸಾಮಾನ್ಯವಾಗಿ ತಕ್ಕೊಡ್ತಾರೆ, ಆದರೆ ಮೆಚ್ಯೂರ್ಡ್ ಆದಂಥ ಟೈಮಲ್ಲಿ ಅಮ್ಮ ನನಗೆ ಕೊಡಿಸಿದಂಥ ಮೊದಲನೇ ಗಿಫ್ಟ್ ಇದು. ಫುಲ್ಲು ಪ್ಲೇನ್ ಇದೆ, ಯಾವುದೇ ಥರ ಸ್ಟೋನ್ ಇಲ್ಲ, ಏನೂ ಇಲ್ಲ. ಫುಲ್ಲು ಪ್ಲೇನಲ್ಲಿ ಫುಲ್ ಎಲ್ಲ ಚಿನ್ನನೇ ಇದೆ. ಸೊ ಹಾಗಾಗಿ ಇದು ಒಂದು 19 ಗ್ರಾಮು ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದು ಮಾಡಿಸಿ ಸುಮಾರು 15ರಿಂದ 18 ವರ್ಷ ಆಗಿದೆ ಅನ್ಕೋತೀನಿ. ನನ್ನ ಮೆಚೂರ್ಡ್ ಟೈಮಲ್ಲಿ ಒಂದು 15 ವರ್ಷ ಅಂತೂ ಆಗಿದೆ. ಸೊ ಹಾಗಾಗಿ ಇವಾಗ ನೋಡಿ, ನಾನು ಇದನ್ನು ಜಾಸ್ತಿ ಏನೂ ಬಳಸಲ್ಲ. ಸೊ ಬಳಸಲಿಲ್ಲ ಅಂದ್ರೂ ನೋಡಿ ಈ ರೀತಿ ಮುರ್ಕೊಳ್ಳುತ್ತೆ, ಇದು ಈ ಥರ ಮುರ್ಕೊಳ್ಳುತ್ತೆ. ಇಲ್ಲಿ ಮಧ್ಯ ಮಧ್ಯ ಈ ರೀತಿ ಹಿಂಗೆ ಮುರ್ಕೊಂಡಂಗೆ ಆಗ್ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಿದೆ ಅನ್ಸ್ಕೋತೀನಿ. ಸೊ ಇಲ್ಲಿ ಮುರ್ಕೊಂಡಂಗಾಗಿದೆ. ಸೊ ಹಾಗೆ ಈ ಕಡೆನೂ ಅಷ್ಟೇ ಮುರ್ಕೊಂಡಂಗಾಗಿದೆ. ಸುಮಾರು ಒಂದು 15 ವರ್ಷದಲ್ಲಿ ನಾನು ಬರೀ ಹಾಕಿರೋದು ಫಂಕ್ಷನ್ಸ್ಗಳಿಗಷ್ಟೇ. ನಾನು ಫಂಕ್ಷನ್ಸ್ಗಳಿಗೆ ಹಾಕ್ಕೊಂಡು ಹೋಗ್ತೀನಿ ಮತ್ತು ತಂದು ಬಿಚ್ಚಿಡ್ತೀನಿ. ಸೊ ಅಷ್ಟೇ. ಹಾಗಾಗಿ ನಾನು ಇದನ್ನು ಏನು ಮಾಡೋಣ ಅಂದ್ಕೊಂಡಿದ್ದೀನಿ, ಇವಾಗ ಇದನ್ನು ರೀಪ್ಲೇಸ್ ಮಾಡಿ ಚೈನ್ ಮಾಡಿಸ್ಕೊಳ್ಳೋಣ, ಅಂದರೆ ಮಾಂಗಲ್ಯ ಸರ ಮಾಡಿಸ್ಕೊಳ್ಳೋಣ ಅಂಥೇಳಿ ಡಿಸೈಡ್ ಆಗಿದ್ದೀನಿ. ನೋಡೋಣ. ಸೊ ಒಂದು ಕಡೆ ಕೊಡೋದಕ್ಕೂ ಮನಸ್ಸಿಲ್ಲ, ತುಂಬ ಮೆಮೊರಬಲ್ ಅಲ್ವಾ ಫಸ್ಟ್ ಗಿಫ್ಟು. ಸೊ ಇದನ್ನೇ ರಿಪ್ಲೇಸ್ ಮಾಡಿ ಬೇರೆ ಬರುತ್ತಲ್ಲ ಅನ್ನೋದೊಂದು ಸಮಾಧಾನ ಅಷ್ಟೇ. ಸೊ ಹಾಗಾಗಿ ಇದನ್ನು ನಿನ್ನೆಯಿಂದ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ತೊಗೊಂಡು ಬಾ ಆಯಿತು ಮಾಡ್ಸೋಣ, ಹೋಗಿ ಮಾತಾಡೋಣ ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಇದನ್ನು ಇವತ್ತು ರಿಪ್ಲೇಸ್ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀನಿ. ಸುಮಾರು ಇದು ಒಂದು ನನ್ನ ಪ್ರಕಾರ ಒಂದು 19 ಗ್ರಾಮ್ ಇದೆ ಅನ್ಕೋತೀನಿ. ಆವಾಗ ತೊಗೊಂಡಾಗ 20 ಗ್ರಾಮ್ಸು. ಆವಾಗ ನಮ್ಮಮ್ಮ ತೊಗೊಂಡಾಗ ಎಷ್ಟು ಗೊತ್ತಾ ಇದು ರೇಟು? ಗ್ರಾಮ್ ಬಂದು ಒಂದು 1000 ರುಪೀಸ್ ಇರ್ಬೋದು, 1500 ಇಲ್ಲ 1000, 1500 ಅಷ್ಟೇ. ಸೊ ಆವಾಗ ಮಾಡಿಸಿದಂಥ ಇದು ನೆಕ್ಲೆಸ್ಸು. ಸೊ ಇವಾಗ ನಾನು ಇದು ಕತ್ತಿಗೆ ಹಾಕ್ಕೊಂಡ್ರೂ ಕೂಡ ಇದು ಇಡ್ಸಲ್ಲ. ಸೊ ನೋಡ್ಬೋದು, ಇಡ್ಸಲ್ಲ, ಫುಲ್ಲು ಕೊರಿಯುತ್ತೆ. ನನಗೆ ಕತ್ತಿಗೆ ಆಗಲ್ಲ, ಯಾಕೆಂದರೆ ಇವಾಗ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಕತ್ತು ಕೂಡ ಸ್ವಲ್ಪ ದಪ್ಪ ಇರುತ್ತೆ, ಕುತ್ತಿಗೆ ದಪ್ಪ ಇರುತ್ತೆ. ಹಾಗಾಗಿ ಇದು ಆಗ್ತಾಯಿಲ್ಲ. ನಾನು ಸೇಫ್ಟಿ ಪಿನ್ ಹಾಕ್ಕೊಂಡು ಹಾಕ್ಕೋತೀನಿ ಇದನ್ನು. ಹಾಗಾಗಿ ಯಾಕೆ ಈ ಥರ ಹಿಂಸೆ ಪಡೋದು ಅಂಥೇಳಿ ನೋಡಿ, ಇಲ್ಲೂ ಕೂಡ ಮುರಿದೋಗಿದೆ, ಇಲ್ಲೂ ಕೂಡ ಒಂಥರ ಹಿಂಗೆ ಬೆಂಡಾದಂಗೆ ಆಗ್ಬಿಟ್ಟಿದೆ ಫುಲ್ಲು. ಹಾಗಾಗಿ ಇದನ್ನು ಬೇಡ, ರೀಪ್ಲೇಸ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ, ಡಿಸೈಡ್ ಆಗಿದ್ದೀನಿ. ಸೊ ನೋಡೋಣ, ಈ ಮದುವೆ ಅಷ್ಟರಲ್ಲಾದ್ರೂ ನನಗೆ ಮಂಗಲ ಚೈನ್ ಹಾಕ್ಕೊಳ್ಳೋ ಭಾಗ್ಯ ಸಿಗುತ್ತಾ ಅಂತ ನೋಡಬೇಕು. ಅದಕ್ಕೆ ಇವಾಗ ಇದೆ ರಿಪ್ಲೇಸ್ ಮಾಡಿದ್ರೂ ಕೂಡ ಮೇಲೆ ನಮಗೆ ಸುಮಾರು ಖರ್ಚು ಬರುತ್ತೆ. ಒಂದು ನಾವು 25 ಗ್ರಾಮಿಗೆ ಮಾಡ್ತೀವಿ ಅಂದರೂ ಕೂಡ ಇನ್ನು 6-7 ಗ್ರಾಮ್ಗೆ ನಮಗೆ ಅಮೌಂಟ್ ಬೀಳುತ್ತೆ. ಸೊ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸೊ ಇವಾಗ ಹೋಗಿ ತೊಗೊಂಡೋಗಿ ಕೊಡಬೇಕು, ರಿಪ್ಲೇಸ್ ಮಾಡಬೇಕು. ಹಾಗಾಗಿ ಈ ಒಂದು ವಿಡಿಯೋನ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಸೊ ನನಗೂ ಇದೊಂದು ಮೆಮೊರಬಲ್ ಆಗಿರುತ್ತೆ. ಅಮ್ಮ ಕೊಟ್ಟಿದ್ದಂಥ ಮೊದಲ ಗಿಫ್ಟ್ ನನಗೆ. ಸೊ ಈ ವಿಡಿಯೋದಲ್ಲಿ ನನಗೊಂದು ಮೆಮೊರಬಲ್ ಆಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋರಿಗೆ ಇದೆಲ್ಲ ಪ್ರಾಬ್ಲಮ್ ಅಲ್ವಾ, ಇದೆಲ್ಲ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಸೊ ನೋಡೋಣ, ಇದು ಅಂಗಡಿಗೆ ಹೋಗ್ತೀನಿ, ಅಂಗಡಿಗೆ ಹೋದಾಗ ಏನಂತಾರೆ ಏನು ಅಂಥೇಳಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನು ಮುಂದಕ್ಕೆ ಮದುವೆ ವೀಡಿಯೋಸ್ಗಳೆಲ್ಲ ಬರ್ತಾ ಹೋಗುತ್ತೆ. ಸೊ ಮದುವೆ ಪ್ರಿಪ್ರೇಷನ್ ನಡೀತಾ ಇದೆ. ಬಟ್ ಶಾಪಿಂಗ್ ವೀಡಿಯೋ ಎಲ್ಲ ನಾವೇನು ಶಾಪಿಂಗ್ ಎಲ್ಲ ಹೋಗಲ್ಲ, ಅವರು ಅರ್ಜೆಂಟಲ್ಲಿ ಇರೋದ್ರಿಂದ, ಈಗ ಜಸ್ಟ್ ಒಂದು ತಿಂಗಳಷ್ಟೇ ಇರೋದ್ರಿಂದ ಅವರು ಹೋಗ್ತಾರೆ. ಯಾಕೆಂದರೆ ನಮ್ಮದೇ ಆದಂಥ ನಮಗೆ ಪ್ರಾಬ್ಲಮ್ ಇದೆ. ಸೊ ಅವ್ರ ಜೊತೆ ನಾವು ಓಡಾಡೋಕ್ಕಾಗಲ್ಲ, ಹಾಗಾಗಿ ನಾವು ಶಾಪಿಂಗ್ ಎಲ್ಲ ಏನೂ ಹೋಗ್ತಾ ಇಲ್ಲ.
ಅಂದರೆ ಮದುವೆ ವ್ಲಾಗ್ಸು, ಅಂದರೆ ನಮ್ಮ ಕಡೆ ಯಾವ ರೀತಿ ಮದುವೆ ಪ್ರಿಪ್ರೇಷನ್ ಇರುತ್ತೆ, ಸೊ ಅದನ್ನೆಲ್ಲ ನಾನು ನಿಮಗೆ ಆದಷ್ಟು ನಿಮಗೆ ಶೇರ್ ಮಾಡೋಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀನಿ. ಸೊ ಇವಾಗ ಜಸ್ಟ್ ಒಂದು 1 ಮಂತ್ 20 ಡೇಸ್ ಏನೋ ಇದೆ ಅಷ್ಟೇ ಮದುವೆಗೆ. ಅಷ್ಟರಲ್ಲಿ ಪ್ರಿಪೇರ್ ಮಾಡ್ಕೋಬೇಕು ಮತ್ತು ನಮ್ಮದು ಬ್ಲೌಸೆಲ್ಲ ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ಇದು ಒಡವೆ ಏನಾಗುತ್ತೆ ಏನೋ, ನನಗದು ಫುಲ್ ಡೌಟ್ ಇದೆ, ಏನಾಗುತ್ತೆ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ.
ಸೊ ನೋಡಿದ್ರಲ್ಲ, ಸೊ ನಾನು ನೆಕ್ಲೆಸ್ನ ತೋರಿಸಿದ್ನಲ್ವ, ಸೊ ಅದು ನನ್ನ ಹಳೆ ನೆಕ್ಲೆಸ್ಸು. ಹಳೆ ನೆಕ್ಲೆಸ್ನ ಅದನ್ನು ಕೊಟ್ಬಿಟ್ಟು ಇದು ಹೊಸ ಮಾಂಗಲ್ಯ ಚೈನನ್ನು ಮಾಡಿಸಿದ್ದೀನಿ. ಏಕೆಂದರೆ ಪೂರ್ತಿ ದುಡ್ಡಾಕಿ ನಾವು ಮಾಂಗಲ್ಯ ಚೈನನ್ನು ಮಾಡಿಸಬೇಕು ಅಂದರೆ ಏನಿಲ್ಲ ಅಂದರೂ 2.5 ಲಕ್ಷದವರೆಗೂ ಆಗುತ್ತೆ. ನಾವು ಎಲ್ಲ ವಿಚಾರಿಸ್ಬಿಟ್ಟು ನಾವು ಈ ಒಂದು ಪ್ರಯತ್ನನ ಮಾಡಿದ್ದು. 2.5 ಲಕ್ಷ ಆಗುತ್ತೆ. ಆದರೆ ಇವಾಗ ನಮ್ಮ ಹತ್ರ ಅಷ್ಟೊಂದು ಕ್ಯಾಶ್ ಇಲ್ಲ. ಸೊ 2.5 ಲಕ್ಷದಷ್ಟು ನಮ್ಮ ಹತ್ರ ಕ್ಯಾಶ್ ಇರಲಿಲ್ಲ. ಸೊ ಹಾಗಾಗಿ ಬೇಡ ಅಂಥೇಳಿ ನಾವು ಸುಮ್ಮನಾಗಿದ್ದಿದ್ದು. ಹಾಗೆ ನನ್ನ ಹತ್ರ ಇದ್ದಿದ್ದಂಥ ಹಳೆ gold ಏನಿತ್ತು, ಸೊ ಹಳೆ ಗೋಲ್ಡಲ್ಲಿ ಮಾಡಿಸೋಣ ಅಂತ ಡಿಸೈಡ್ ಮಾಡಿ, ಸೊ ಹಳೆ ಗೋಲ್ಡು ನನ್ನ ನೆಕ್ಲೆಸ್ ಏನಿತ್ತು, ಸೊ ಅದು ಸ್ವಲ್ಪ ಮುರ್ಕೊಂಡಂಗೆ ಆಗಿತ್ತು. ತುಂಬ ಒಂದು 18 ವರ್ಷದ ಒಂದು ನೆಕ್ಲೆಸ್ ಅದು. ಸೊ ಅಮ್ಮ ಕೊಡಿಸಿದಂಥ ಮೊದಲ ಗಿಫ್ಟ್ ಅದು ನನಗೆ. ಸೊ ಆ ಒಂದು ನೆಕ್ಲೆಸ್ನ ರೀಪ್ಲೇಸ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದ್ದು ಅಷ್ಟೇ. ಸೊ ಯಾಕಂದರೆ ಅದು ತುಂಬ ವರ್ಷಗಳಾಗಿರೋದ್ರಿಂದ ಅದು ಹಾಲ್ಮಾರ್ಕೆಲ್ಲ ಅವಾಗೆಲ್ಲ ಹಾಲ್ಮಾರ್ಕೆಲ್ಲ ಬರ್ತಾ ಇರಲಿಲ್ಲ. ಸೊ ಇವಾಗಾದರೆ ಹಾಲ್ಮಾರ್ಕ್ ಬರುತ್ತೆ, 22 ಕ್ಯಾರೆಟ್ gold ಅಂತ ಬರುತ್ತೆ. ಸೊ ಅವಾಗೆಲ್ಲ ಹಾಲ್ಮಾರ್ಕ್ ಅನ್ನೋದು ಇರಲಿಲ್ಲ. ಸೊ ಅವಾಗೆಲ್ಲ ಏನೂ ಮಾಡ್ತಿರಲಿಲ್ಲ, ಸಾದಾ ಚಿನ್ನ ಇತ್ತದು. ಸೊ ನನ್ನ ನೆಕ್ಲೆಸು ಕೂಡ ಸಾದಾ ಚಿನ್ನನೇ ಇತ್ತು. ಹಾಗಾಗಿ ಅದನ್ನು ಹಾಕಿಬಿಟ್ಟು ನಾನು ಮಾಂಗಲ್ಯ ಚೈನ್ನ ಮಾಡಿಸೋಣ ಅಂತೇಳಿ ಡಿಸೈಡ್ ಮಾಡಿ ಯಜಮಾನ್ರಿಗೂ ಕೂಡ ಹೇಳಿದೆ ಅವರಿಗೆ. ನಾನು ಅವರು ಇಬ್ಬರು ಕೂಡ ಡಿಸ್ಕಸ್ ಮಾಡಿ ಸರಿ ಆಯಿತು, ನಾನು ಎಕ್ಸ್ಟ್ರಾ ಏನು ದುಡ್ಡಾಗುತ್ತೆ ಸೊ ಅದನ್ನು ನಾನು ಪೇ ಮಾಡಿಬಿಟ್ಟು ನಿನಗೆ ಚೈನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡ್ರು. ಸೊ ಹಾಗಾಗಿ ನಾನು ಆ ಒಂದು ನೆಕ್ಲೆಸ್ನ ಹಾಕಿಬಿಟ್ಟು ಈ ಒಂದು ಮಾಂಗಲ್ಯದ ಸರನ ನಾನು ಮಾಡಿಸೋಕ್ಕೆ ರೆಡಿ ಮಾಡಿದೆ. ಸೊ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾನು ತುಂಬ ಸತಿ ಟ್ರೈ ಮಾಡಿದೆ. ಸೊ ಮಾಂಗಲ್ಯ ಚೈನ್ ಮಾಡಿಸ್ಬೇಕು ಅಂತ ತುಂಬ ಸತಿ ಟ್ರೈ ಮಾಡಿದ್ದೀನಿ, ಬಟ್ ಆಗ್ತಾನೇ ಇರಲಿಲ್ಲ ಅದು. ಏನಾದರೂ ಒಂದು ಪ್ರಾಬ್ಲಮ್ ಆಗೋದು, ಏನೋ ಒಂದು ಆಗೋದು. ಸೊ ಹಾಗಾಗಿ ಈ ಒಂದು ವರ್ಷದಲ್ಲಿ ಏನಂತ ಗೊತ್ತಿಲ್ಲ, ನನ್ನ ತಲೆಗೆ ಏನು ಬಂತು ಅಂತಲೂ ಗೊತ್ತಿಲ್ಲ. ಸೊ ಯಜಮಾನ್ರ ಹತ್ರ ಸುಮ್ಮನೆ ಜಸ್ಟ್ ಹಾಗಂದೆ ಅಷ್ಟೇ. ಸೊ ಇದನ್ನು ನೆಕ್ಲೆಸ್ನ ಹಾಕಿಬಿಟ್ಟು ಮಾಂಗಲ್ಯ ಚೈನ್ ಮಾಡಿಸೋಣ ಅಂತ. ಸೊ ಅವರು ಯೋಚನೆ ಕೂಡ ಮಾಡಲಿಲ್ಲ, ಆಯಿತು ಮಾಡಿಸ್ಕೊಡ್ತೀನಿ ಅಂತೇಳಿ ಪಾಪ ಒಪ್ಕೊಂಡ್ರು.
ನಮ್ಮ ಮದುವೆ ಆಗಿ 10 ವರ್ಷ ಆಗಿತ್ತು. ಸೊ 10 ವರ್ಷ ನಾವು ಕರಿಮಣಿ ಸರನೇ ಹಾಕ್ಕೊಂಡಿದ್ದಿದ್ದು. ಸೊ ಅವ್ರಿಗೂ ಕೂಡ ತುಂಬ ಆಸೆ ಇತ್ತು ಮಾಡಿಸ್ಬೇಕು ಅಂತ. ಬಟ್ ಎಲ್ಲ 2.5 ಲಕ್ಷ ಅಂದರೆ ಸಾಮಾನ್ಯ ಅಲ್ವಾ, ಇಲ್ಲ ಅಲ್ವಾ? ಸೊ 2.5 ಲಕ್ಷ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಅದೆಲ್ಲ ಸಾಮಾನ್ಯ ಅಂತ ಅಲ್ವೇ ಅಲ್ಲ. ಸೊ ಹಾಗಾಗಿ ನಾವು ಇರೋವಂಥ ನಮ್ಮ ಹತ್ರ ಇದ್ದಂಥ ಚಿನ್ನನ ರೀಪ್ಲೇಸ್ ಮಾಡಿ ಈ ಒಂದು ಮಾಂಗಲ್ಯ ಚೈನ್ನ ಮಾಡಿಸಿದ್ದಂಥದ್ದು. ಸೊ ಇದ್ರ ಮೇಲೆ ನಮ್ಮ ಒಂದು ನೆಕ್ಲೆಸ್ಸು 19 ಗ್ರಾಮ್ಸ್ ಇತ್ತು. ಸೊ ಅದ್ರ ಮೇಲೆ ಇನ್ನು ಒಂದಷ್ಟು ಅದರಲ್ಲಿ ಸಾದಾ ಚಿನ್ನ ಆಗಿದ್ದರಿಂದ 14 ಗ್ರಾಮ್ಸಷ್ಟು ಅದನ್ನು ತೊಗೊಂಡ್ರು ಚಿನ್ನನ. ಮಿಕ್ಕಿದ್ದೆಲ್ಲ ವೇಸ್ಟೇಜು ಅಂತೇಳ್ಬಿಟ್ಟು ವೇಸ್ಟೇಜ್ ಮಾಡಿಬಿಟ್ರು. ಸೊ ಮಿಕ್ಕಿದ್ದು ಒಂದು 15 ಗ್ರಾಮಲ್ಲಿ ಎಕ್ಸ್ಟ್ರಾ ಹಾಕಿದ್ವಿ. ಸೊ ನಮಗೆ ಇಲ್ಲಿ ಫುಲ್ಲು ಟೋಟಲಾಗಿ ಹಳೆ ಚಿನ್ನ ಮತ್ತು ನಮ್ಮದು ಹೊಸ ನೆಕ್ಲೆಸ್ ಸರಕ್ಕೆ ಸುಮಾರು ಟೋಟಲ್ಲು 2,35,000 ಆಯಿತು. ಸೊ 2.5 ಲಕ್ಷ, ಅಲ್ಲಿಗೂ 2.5 ಲಕ್ಷ ಆಯಿತು, 15,000 ಕಮ್ಮಿ ಅಷ್ಟೇ. ಸೊ ನೋಡ್ಬೋದು, ಈ ರೀತಿ ಒಂದು ಹೊಸ ಡಿಸೈನಲ್ಲಿ ಸರನ ಮಾಡಿಸಿ ಹಾಕ್ಕೊಂಡಿದ್ವಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಇದೇ ಸ್ನೇಹಿತರೆ ನನ್ನ ಈ ವರ್ಷದ ಅಕ್ಷಯ ತೃತೀಯದ ಹೊಸ ಜ್ಯುವೆಲ್ಲರಿ ಅಂತಲೇ ಹೇಳ್ಬೋದು. ಸೊ ಹೇಗೆ ಬಂದಿದೆ ಡಿಸೈನು, ಸೊ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ರೀತಿ ಒಂದು ಚೈನ್ನ ಮಾಡಿಸಿದಂಥದ್ದು. ಸೊ ನಿಮಗೆಲ್ಲ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, ಬಾಯ್.